ನಮಸ್ತೆ ಚಿತ್ರದುರ್ಗ, ನಾನು ನಿಮ್ಮ ಪ್ರೀತಿಯ Rudresh kotenadu. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವರು ಹಿಂದೂ ಮಹಾಗಣಪತಿಯನ್ನ ಬಹಳ ವಿಜೃಂಭಣೆಯಿಂದ ಕೂರಿಸ್ತಾರೆ. ಡ್ರೋನ್ ಸಮೇತ ಬಂದಿದ್ದೆ. ಸೊ ಡ್ರೋನಲ್ಲಿ ಒಂದು ವಿಡಿಯೋವನ್ನ ತೆಗೆದುಕೊಳ್ಳಲು ನಾನು ಪೊಲೀಸರ ಅನುಮತಿಯನ್ನ ಕೇಳಿದೆ. ಬಟ್ ಆದರೆ ಅವರು ಯಾರಿಗೂ ಈ ಅನುಮತಿಯನ್ನ ಕೊಟ್ಟಿಲ್ಲಪ್ಪ. ಸೊ ತೆಗಿಯಕ್ಕೆ ಅವಕಾಶ ಇಲ್ಲ, ನೀನು ತೆಗಿಬಾರ್ದು ಅಂದರು. ಸೊ ನಾನು ಡ್ರೋನಿಂದ ಯಾವುದೇ ವಿಡಿಯೋವನ್ನ ತೆಗಿಲಿಲ್ಲ ಸ್ನೇಹಿತರೆ.
ನಮ್ಮ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಸುಮಾರು ಹದಿನೆಂಟು ವರ್ಷದ
ನವದುರ್ಗೆಯರಲ್ಲಿ ಆಗಮಿಸಿ ಸ್ವಾಮಿಯನ ಮಗುವನ್ನ ಆಲೈಸಿ ಜಗನ್ಮಾತೆಯರು ಇವರೆಲ್ಲ.
ಸುನೀತಾ ಮಲ್ಲಿಕಾರ್ಜುನ್ ಅಂದ್ಬಿಟ್ಟು ಚಿತ್ರದುರ್ಗ ನಗರಸಭೆ ಅಧ್ಯಕ್ಷ ಆಗಿದ್ದೆ.
ಆಯ್ತು ಸರ್, ನನ್ನ ಹೆಸರು ನವೀನ್ ಅಂತ ಹೇಳ್ಬಿಟ್ಟು, ಪ್ರಾಪರ್ ನಂದು ಆಕ್ಚುಲಿ ತುಮಕೂರು.
ದೇವಸ್ಥಾನ ನೋಡುವ ಅನ್ನೋ ಒಂದು ಮನೋಭಾವನೆ ಇದೆ, ಬಹಳ ಸುಂದರವಾಗಿದೆ. ಇಲ್ಲಿ ಹಿಂದಿನ ಬೆಳವಣಿಗೆಗೂ ಈಗಿನ ಬೆಳವಣಿಗೆ ಬಹಳ ಬಹಳ ಚೆನ್ನಾಗಿದೆ.
ಗಣಪತಿ
ಗಣಪತಿ ನೋಡಕ್ಕೆ ಬಂದಿರಾ ಅಂದ್ರೆ ಬಹಳ
ಎಲ್ಲ ಅನುಕೂಲವಾಗಿ ಚೆನ್ನಾಗೈತೆ. ಒಟ್ಟು ಗಣಪತಿ ಆಶೀರ್ವಾದ ನಮ್ ಚಿತ್ರದುರ್ಗಕ್ಕೆ ಚೆನ್ನಾಗಿರ್ಲಿ ಸರ್. ಇನ್ನ
ಕರ್ನಾಟಕದಲ್ಲಿ ನಂಬರ್ ಒನ್ ಚಿತ್ರದುರ್ಗನೇ ಇರೋದು.
ಹೌದು, ಕರ್ನಾಟಕದಲ್ಲಿ ಹೌದು
ಚಿತ್ರದುರ್ಗ ಇದು.
ಸ್ನೇಹಿತರೆ, ನೀವು ನೋಡಬಹುದು ಈ ಹಿಂದೂ ಮಹಾಗಣಪತಿಯ ಒಂದು ಮುಂಭಾಗದ ಮಂಟಪವನ್ನು ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದವರು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಈ ಮಂಟಪಕ್ಕೆ ಧರ್ಮದರ್ಶಿ ಮಂಟಪ ಎಂದು ಹೆಸರಿಟ್ಟಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಧೂರಂ ಎಂದು ಹೆಸರನ್ನು ಬದಲಾಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತಾರರಂದು ನಡೆದ ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳೋದಕ್ಕೆ ಇಟ್ಟಂತಹ ಹೆಸರೇ ಸಿಂಧೂರ.
ಹಂಗೆ ಫೋಟೋ ನೋಡಿ
ಇಲ್ಲ, ಹಿಂಗ್ ನಿಂತ್ಕೊಳ್ಬೇಕು. ಸ್ವಲ್ಪ ನೀವು ಸ್ವಲ್ಪ ಮುಂದೆ ಬರ್ರಿ. ಹಾ, ಹಂಗೆ ಕರೆಕ್ಟ್ ಇದೆ ಈಗ.
ಓಕೆ ಸರ್, ತುಂಬಾ ಖುಷಿ ಆಗ್ತಿದೆ. ಈ ನಮ್ಮ ಈ ಗಣಪತಿ ಹಿಂದೂ ಬಜರಂಗ ದಳ ಈ ಗಣಪತಿ ಚಿತ್ರದುರ್ಗ ಇದೆಯಲ್ಲ, ಏಷ್ಯಾದಲ್ಲಿ ಎರಡನೇ ಸ್ಥಾನದಲ್ಲಿದೆ, ಕರ್ನಾಟಕದಲ್ಲಿ ಫಸ್ಟ್ನೇ ಸ್ಥಾನ ಅಂತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ shobha Yatre ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಇದು ನಮ್ಮ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಸುಮಾರು ಹದಿನೆಂಟು ವರ್ಷದ ಕೆಳಗೆ ಇದನ್ನ ಒಂದು ಅವರ ಕಾರ್ಯಕರ್ತರು ಒಂದು ಚಿಕ್ಕ ಚಿಕ್ಕದಾದಂತ ವ್ಯವಸ್ಥೆಯಲ್ಲಿ ಪ್ರಾರಂಭ ಮಾಡಿದ್ರು. ಬರ್ತಾ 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 ವರ್ಷ ವರ್ಷ ಇದು ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಶ್ರಮ ವಹಿಸಿ ಅವರೇ ಸ್ವಂತ ನಿಂತು ಇವೆಲ್ಲ ಕಾರ್ಯಕ್ರಮಗಳ ಈ ಪೆಂಡಾಲ್ನಲ್ಲಿ ಮಾಡ್ತಾ ಕಸ ಹೊಡೆಯೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಅವ್ರ ಶ್ರಮದಿಂದನೇ ಇದು ಇಷ್ಟು ವರ್ಷ ನಡ್ಕೊಂಡು ಬಂದಿರತಕ್ಕಂಥದ್ದು. ಇದು ನನ್ನ ನನ್ನ ಅನಿಸಿಕೆ ಏನಂದ್ರೆ, ಇದು ಇಡೀ ಭಾರತದಲ್ಲಿ ಒಂದೇ ಗಣಪತಿ ಶೋಭಾಯಾತ್ರೆಯಲ್ಲಿ ಇಷ್ಟು ಜನ ಸೇರ್ತಕ್ಕಂಥದ್ದು ನಾನು ಪ್ರಥಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ನೀವು ಕೇಳ್ಬೋದು ಬಾಂಬೆಯಲ್ಲಿ ಜಾಸ್ತಿ ಅಂತ, ಆದ್ರೆ ಬಾಂಬೆಯಲ್ಲಿ ವಿಸರ್ಜನೆ ಮಾಡ್ಬೇಕು, ಶೋಭಾಯಾತ್ರೆ ಮಾಡ್ಬೇಕಾದ್ರೆ ಸಾವಿರಾರು ಗಣಪತಿಗಳು ಸೇರ್ತವೆ.
ಹೌದು. ಹೌದು.
ಇಲ್ಲಿ ವಿಶೇಷ ಏನಂದ್ರೆ ಶೋಭಾಯಾತ್ರೆ ದಿವಸ ನಾಳೆ ಹದಿಮೂರನೇ ತಾರೀಕಲ್ಲ, ನೀವು ತಾವು ನೋಡ್ತೀರಾ, ಹದಿನೆಂಟನೇ ದಿನಕ್ಕೆ ಹದಿನೆಂಟು ವರ್ಷ ಪ್ರಾರಂಭ ಆಗಿ ಹದಿನೆಂಟನೇ ದಿನಕ್ಕೆ ಕಾಲಿಡ್ತಿರೋದ್ರಿಂದ ಹದಿನೆಂಟು ದಿವಸದ ಕಾರ್ಯಕ್ರಮ ಇದು.
ಹಾ ಹೌದು. ಹ್ಮ್
ಸಾಂಸ್ಕೃತಿಕ ಎಲ್ಲ ತರವಾದಂತ ಕಾರ್ಯಕ್ರಮ ಮಾಡಿ ಬಹುಶಃ ಒಂದೇ ಒಂದು ಗಣಪತಿ ಪ್ರೊಸೆಷನ್ನು ಭಾರತದಲ್ಲಿ ಇಷ್ಟು ಜನ ಸಂಖ್ಯೆ ಸೇರ್ತಕ್ಕಂಥದ್ದು ಎಲ್ಲಿ ಇಲ್ಲ. ಬಾಂಬೆಯಲ್ಲಿ ನೀವು ನೋಡಿರ್ಬೋದು ಬಹಳ ಜನ ಸೇರ್ತಾರಂತ.
ಹೌದು.
ಅದು ಅಲ್ಲಿ ಕಾರ್ಯಕರ್ತರ ಒಂದು ಶ್ರಮದಿಂದ ಈ ನಡೀತಾ ಇರ್ತಕ್ಕಂಥ ಒಂದು ಗಣಪತಿ ಶೋಭಾಯಾತ್ರೆ ಇರ್ಬೋದು, ಗಣಪತಿ ಹಬ್ಬದ ಪ್ರಯುಕ್ತ ನಡೀತಿರ್ತಕ್ಕಂಥದ್ದು ಇದು ವಿಶೇಷ.
ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತಾರರಂದು ನಡೆದಂತಹ ಪಹಲ್ಗಾಮ್ ಉಗ್ರರ ದಾಳಿಗೆ ಕೆಲವು ಹೆಣ್ಣು ಮಕ್ಕಳ ಕುಂಕುಮವನ್ನ ಕಿತ್ಕೊಂಡ್ರು. ಅಂದ್ರೆ ಅವರ ಗಂಡಂದಿರನ್ನ ಕೊಲೆ ಮಾಡಿದ್ರು ಉಗ್ರರು. ಅದರ ಪ್ರತೀಕಾರವನ್ನ ತೀರಿಸಿಕೊಳ್ಳಲು ನಮ್ಮ ಇಂಡಿಯನ್ ಆರ್ಮಿ ಸೈನಿಕರು ಆಪರೇಷನ್ ಸಿಂಧೂರ ಎಂದು ಹೆಸರಿಟ್ರು. ಅಲ್ಲಿ ಬರ್ತಕ್ಕಂಥ ಆ ಸಿಂಧೂರ ಅನ್ನೋ ಹೆಸರನ್ನ ಈ ಮಂಟಪಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದನ್ನ ಸಿಂಧೂರ ಮಂಟಪ ಅಂತ ಕರೀತಾರೆ. ನೋಡ್ಬೋದು ನೀವು ಕೂಡ. ಹಾಗಾಗಿ ಈ ಮಂಟಪವನ್ನ ನೀವು ನೋಡಬೇಕು ಅಂದ್ರೆ ಇನ್ನ ಕೆಲವೇ ದಿನಗಳು ಬಾಕಿ ಇದೆ. ಖಂಡಿತ ನೀವು ವಿಸಿಟ್ ಮಾಡಿ ವಿಸಿಟ್ ಮಾಡಿ ಇಲ್ಲಿ ಒಂದು ಫೋಟೋವನ್ನ ತೆಗೆದುಕೊಂಡ್ರೆ ನಿಮಗೆ ನಮ್ಮ ಸೈನಿಕರು ಕಾರ್ಯಾಚರಣೆ ಮಾಡಿದ್ದು ನಿಮಗೆ ನೆನಪಾಗ್ಬೋದು. ಇದರಿಂದ ಸುಮಾರು ಹನ್ನೆರಡು ಮಂದಿ ಉಗ್ರರನ್ನ ನಾಶ ಮಾಡಿ ಐವತ್ತೈದು ಮಂದಿ ಗಾಯವನ್ನ ಗೊಂಡ್ರು. ಮತ್ತೆ ಒಂಬತ್ತು ಉಗ್ರ ನೆಲೆಗಳನ್ನ ನಾಶ ಮಾಡಿದ್ರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ನೆನಿಬೇಕು ಅಂದ್ರೆ ಈ ಮಂಟಪಕ್ಕೆ ಹೋಗಿ ಒಮ್ಮೆ ಈ ಸಿಂಧೂರ ಮಂಟಪದಲ್ಲಿ ಒಂದು ಫೋಟೋವನ್ನ ಕ್ಲಿಕ್ಕಿಸಿಕೊಳ್ಳಿ.
ಸ್ನೇಹಿತರೆ, ಈಗ ನೀವು ನೋಡ್ಬೋದು, ಇಲ್ಲಿ ನವದುರ್ಗೆಯರು ಆಸೀನರಾಗಿದ್ದಾರೆ. ಈ ನವದುರ್ಗೆಯರ ಆಶೀರ್ವಾದವನ್ನ ಪಡೆಯಲು ಸಾರ್ವಜನಿಕರು ಸಾಲಾಗಿ ಬಂದು ಈ ನವದುರ್ಗೆಯರಿಗೆ ಪೂಜೆಯನ್ನ ಸಲ್ಲಿಸಿ, ಹಣ್ಣು ಕಾಯಿಯನ್ನ ಸಲ್ಲಿಸಿ ಇಲ್ಲಿ ನವದುರ್ಗೆಯರ ಆಶೀರ್ವಾದವನ್ನ ಪಡಿತಾ ಇರ್ತಾರೆ.
ಯಾವ ದೇವರಪ್ಪ ಇದು? ಹಾ?
ನೀವು ಈ ಚಿತ್ರವನ್ನ ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಹ್ಮ್
ಏಷ್ಯಾದಲ್ಲಿ ಎರಡನೇ ಸ್ಥಾನ ಅಂದ್ರೆ ಮುಂಬೈ ಮೊದಲನೇ ಸ್ಥಾನದಾಗಿದೆ.
ಹ್ಮ್ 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 ಹೌದು.
ಏಷ್ಯಾದಿಂದ ಎರಡನೇ ಸ್ಥಾನದಲ್ಲಿ ಚಿತ್ರದುರ್ಗ ಇದೆ. ಕರ್ನಾಟಕದಲ್ಲಿ ನಂಬರ್ ಒನ್ ಚಿತ್ರದುರ್ಗನೇ ಇರೋದು.
ಹೌದು, ಹಾ, ಕರ್ನಾಟಕದಲ್ಲಿ ಹೌದು.
ಓಕೆನಾ? ಚಿತ್ರದುರ್ಗ ಚಿತ್ರದುರ್ಗದ ಇತಿಹಾಸ ಯಾವ ತರ ನಡ್ಕೊಂಡ್ ಬಂದಿದೆ ಅಂದ್ರೆ, ಇಲ್ಲಿ ಹಿಂದ್ಗಡೆ ನಮ್ಮ ಕಾರ್ಯಕರ್ತರು, ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಸಾಮಾನ್ಯ ಕೆಲಸ ಮಾಡಿಲ್ಲ.
ಎಸ್. ಹ್ಮ್ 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 ಹೌದು ಹೌದೌದು.
ಸುಮ್ನೆ ಸುಲಭದ ಕೆಲಸದಲ್ಲಿ ಇದಾಗಿರೋ ಕೆಲಸ ಅಲ್ಲ. ಬಹಳ ಶ್ರಮ ಹಾಕಿದ್ರೆ, ಬಹಳ ಕಷ್ಟಪಟ್ಟಿದ್ದಾರೆ.
ಹೌದು.
ಈ ಗಣಪತಿ ನಡೆದು ಬಂದ ಹಾದಿ ಹಾದಿ ಸ್ವಲ್ಪ ಹಿಂತಿರುಗಿ ನೋಡ್ಕೊಂಡೋದ್ರೆ ನಮಗೆ ಅವ್ರಿಗೆ ಕೊಟ್ಟು ಇರೋ ಕಷ್ಟ ನಮಗೆ ಅಷ್ಟು ಕಷ್ಟ ಇಲ್ಲ ಇವಾಗಿರೋ ಕಾರ್ಯಕರ್ತರಿಗೆ.
ಹ್ಮ್ ಹೌದೌದು.
ಆ ದಾರಿಯಲ್ಲಿ ನಡ್ಕೊಂಬಂದಿದೆ. ಇನ್ನೊಂದೇನು ಅಂದ್ರೆ, ಈ ಗಣಪತಿ ಇವಾಗ ಏನ್ ನಡೀತಾ ಇದೆ, ವಿಜೃಂಭಣೆಯಿಂದ ಅತಿ ಅದ್ದೂರಿ Shobha Yatre ಏನ್ ನಡೀತಿದೆ, ಇದು ಯಾವತ್ತು ನಮ್ ದುರ್ಗದ ಜನರಿಂದ ನಡೀತಿಲ್ಲ, ಆ ಗಣಪತಿ ನಡೆಸ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನನಗೆ ವಿಜೃಂಭಣೆ ಬೇಕು ಅಂತ ಹೇಳಿ ಆ ಗಣಪತಿ ನಡೆಸ್ತಾ ಇರೋದು.
ಹಾ ಹಾ ಹಾ
ಅದೇನು ಈ ವರ್ಷ ಡಿ ಜೆ ಕೊಡಲ್ಲ ಅಂತ ಹೇಳಿದ್ದಾರೆ.
ಹೌದು.
ಡಿ ಜೆ ಕೊಡ್ಲಿಲ್ದ್ರು ನಮ್ ಗಣಪತಿ ಯಾವ ತರ ಪ್ರದರ್ಶನ ಕೊಟ್ಟಿದ್ದು ಇಷ್ಟು ವರ್ಷ ಶೋಭಾಯಾತ್ರೆ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಆ ಪ್ರದರ್ಶನ ಕೊಟ್ಟೇ ಕೊಡ್ತಾರೆ.
ವೀಕ್ಷಕರು, ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಡಿ ಜೆ ಇತ್ತೀನ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥದ್ದು, ಸುಮಾರು ಒಂದು ಐದಾರು ವರ್ಷಗಳ ಹಿಂಚೆ. ನಮ್ದು ಮೂಲತಃ ಕಲಾವಿದರಗಳ ನಾಡು ಬೀಡು. ಹಂಗಾಗಿ ಈ ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಹೀಗೆ ಹಲವಾರು ಕಲಾ ಪ್ರದರ್ಶನಗಳಿದಾವೆ. ಆಮೇಲೆ ಡೊಳ್ಳು ಕುಣಿತ ಏನು ಡಿ ಜೆಗಿನ ಹೆಚ್ಚೇದಾಗೆ ಆ ಪ್ರದರ್ಶನವನ್ನ ಮಾಡ್ತಾರೆ. ಮತ್ತೆ ಈ ಒಂದು ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ಇಲ್ಲಿ ಇದನ್ನ ಈ ಗಣಪತಿ ಶೋಭಾಯಾತ್ರೆ ನೋಡ್ಬೇಕು ಅಂತಾನೆ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಅಲ್ಲಿಯ ಕಲಾವಿದರು ಕೂಡ ಇಲ್ಲಿ ಸ್ಪರ್ಧಿಸ್ತಾರೆ, ಆ, ಅಲ್ವಾ ಸರ್?
ಹೌದು, ನಿಜ.
ಆ, ಮತ್ತೆ
ಕೆಲವು ಕೆಲವರು ಕಾನ್ಸೆಪ್ಟ್ ಯಾವ ತರ ಇದೆ ಅಂದ್ರೆ, ಹಿಂದೂ ಮಹಾಗಣಪತಿ ಚಿತ್ರದುರ್ಗದ್ದು ಡಿಜೆ ಬಂದ್ರೆ ಮಾತ್ರ ಜನ ಸೇರ್ತಾರೆ ಅನ್ನೋ ಕಾನ್ಸೆಪ್ಟ್ ಇದೆ.
ಹಾ. ಹ್ಮ್ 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 ಹ್ಮ್
ಇಲ್ಲಿ ಡಿಜೆಗೋಸ್ಕರ ಜನ ಬರ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ಮೈಂಡ್ ಅಲ್ಲಿ ಇಟ್ಕೊಬೇಕು ಜನಗಳು. ಡಿಜೆಗೋಸ್ಕರ ಯಾರು ಬರ್ತಿಲ್ಲ. ಗಣಪತಿ ಕೊರೋನಾ ಟೈಮಿಗೂ ನೋಡಿರ ನೀವು, ಕೊರೋನಾ ಟೈಮ್ ಯಾವ ಡಿಜೆನೂ ಇರ್ಲಿಲ್ಲ, ಯಾವ ಸೌಂಡ್ ಬಾಕ್ಸ್ ಇರ್ಲಿಲ್ಲ, ಯಾವ ನಗಾರಿ ಇರ್ಲಿಲ್ಲ, ಯಾವ ಡೊಳ್ಳು ಇರ್ಲಿಲ್ಲ.
ಹ್ಮ್ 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 ಹೌದೌದು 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 ಹೌದು
ಅವಾಗ್ಲೂ ಜನ ಸೇರಿತ್ತು. ಗಣಪತಿ ನೋಡಕ್ ಬರ್ತಾರೆ ಹೊರತು ಡಿಜೆ ಇದರಿಂದ ಡಿಜೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯಾರು ಬರ್ತಾ ಇಲ್ಲ.
ಹೌದು
ಗಣಪತಿ ಇದು ಅಟ್ರಾಕ್ಷನ್ ಬೇರೆ ತರ ಇದೆ ಇಲ್ಲಿ.
ಹೌದು ಹೌದು. ಇಲ್ಲಿ ಡಿ ಜೆ ಅನ್ನೋದು ಮುಖ್ಯ ಅಲ್ಲ. ಡಿ ಜೆ ಇಲ್ಲ ಅಂದ್ರೂ ಸಮೇತ ಕಲಾವಿದರು ಶೋಭಾಯಾತ್ರೆಯನ್ನ ಈ ಹಿಂದೆ ಏನ್ ಮಾಡ್ಕೊಂಡ್ ಬಂದಿದ್ರು ಅದಕ್ಕಿಂತ ವಿಜೃಂಭಣೆಯಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ನಮಗಿದೆಯಪ್ಪ. ಯಾಕೆ ಅಂದ್ರೆ ಆ ಡಿ ಜೆ ಇಂದಾನೆ ಜನ ಸೇರ್ತಾರೆ ಅಂತ ತಪ್ಪು ಕಲ್ಪನೆ ಇದೆ ಕೆಲವರಿಗೆ. ಆ ಡಿ ಜೆಗಿನ ಇನ್ನು ಹೆಚ್ಚು ಕುಣಿತಗಳಿದಾವೆ. ಆ ಡೊಳ್ಳು ಕುಣಿತದಾಗ ಡಿ ಜೆಗಿನ ಹೆಚ್ಚಾಗಿ ಕುಣಿತಾರೆ.
ಹೌದೌದು.
ನಮ್ಮ ಕರ್ನಾಟಕದ ಜನ ಆ ಡೊಳ್ಳು ಕುಣಿತ, ಆ ವಾದ್ಯ ಗೋಷ್ಠಿ ಒಳಗಡೆ ಕುಣಿಯೋದಿದೆಯಲ್ಲ, ಆ ವೀರಗಾಸೆ ಬಂದ್ರೆ ಆ ಶಿವ ಪರಮಾತ್ಮನೇ ಕೆ- ಏ, ಭುವಿಗೆ ಇಳಿದು ಬಂದೇನೋ ಅನ್ಬೇಕು. ಆ ರೀತಿಯಾದ ವೀರಗಾಸೆಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದಾವೆ ಅಂತ ಕಲಾಕಾರ. ಸೊ ಅಂತವ್ರಿಗೂ ಸಮೇತ ಈಗ ನಾವು ಒಂದು ಪ್ರಾಶಸ್ತ್ಯವನ್ನ ಕೊಟ್ಟಂಗಾಗುತ್ತೆ. ಡಿ ಜೆ ಒಂದ್ ಕಡೆ ಬಿಟ್ಬಿಡಿ, ಡಿ ಜೆ ಅದು ಇತ್ತೀಚಿನ ದಿನಗಳ ಬಂದು ಅದಕ್ಕಿಂತ ಹೆಚ್ಚು ಮೆರುಗುಗೊಳಿಸುವಂತಹ ಕಲಾವಿದರುಗಳು ನಮ್ಮ ರಾಜ್ಯದಲ್ಲಿದ್ದಾರೆ. ಅವರಿಗೂ ಅವಕಾಶ ಕೊಡಬೇಕು. ಅದಕ್ಕಿಂತ ಇನ್ನು ಹೆಚ್ಚು ಹೆಚ್ಚು ಜನರು ಈಗ ಇನ್ನೂ ಹೆಚ್ಚಾಗಿ ಸೇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಕರೆಕ್ಟಾ?
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಚಿತ್ರದುರ್ಗದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆಯೂ ಈ ವರ್ಷವೂ ನಡೀತಾ ಇದೆ.
ಹಿಡ್ಕಂತೀಯ ಅದನ್ನ? ನೀಟಾಗಿ ಬನ್ನಿ.
ಇದರಲ್ಲಿ ವಿಶೇಷವಾಗಿ ಈ ವರ್ಷ ಬಂದು ಹದಿನೆಂಟನೇ ವರ್ಷ. ಹದಿನೆಂಟನೇ ವರ್ಷದಲ್ಲಿ ಹದಿನೆಂಟನೇ ವರ್ಷದ ವಿಶೇಷವಾಗಿ ಗಣಪತಿ ಮಹೋತ್ಸವ ಇಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ ಅಂತಂದ್ರೆ ನಮ್ಮ ಹಿಂದೂ ಬಾಂಧವರು ಪ್ರತಿಯೊಬ್ಬರೂ ಸಮೇತ ಬಂದು ಸ್ವಾಮಿಯ ಸ್ವಾಮಿಯವರ ದರ್ಶನವನ್ನು ಮಾಡಿ ಕೃಪೆಗೆ ಪಾತ್ರರಾಗಬೇಕು. ಇದರಲ್ಲೂ ವಿಶೇಷವಾಗಿ ಏನಂದ್ರೆ ಇಂದು ನವದುರ್ಗೆಯರ ಆಗಮನ ಆಗಿದೆ. ಇದರಲ್ಲಿ ನೀವು ಎಲ್ಲೂ ಕೂಡ ನೋಡ್ಲಿಕ್ಕಾಗಲ್ಲ, ಯಾವ ಊರ್ನಲ್ಲೂ ಕೂಡ ನವದುರ್ಗೆಯರನ್ನ ನೀವು ನೋಡ್ಲಿಕ್ಕಾಗಲ್ಲ. ಗಣಪತಿ ಹತ್ರ ಬರುವಂತದ್ದು ಅದನ್ನ ಈ ನಮ್ಮ ಚಿತ್ರದುರ್ಗದ ನಮ್ಮ ಕೋಟೆಯನ್ನು, ನಮ್ಮ ಚಿತ್ರದುರ್ಗವನ್ನು ಕಾಯಲಿಕ್ಕೋಸ್ಕರವಾಗಿ ಸುತ್ತಮುತ್ತಲು ನಮ್ಮ ಗ್ರಾಮದಲ್ಲೇ ಇರ್ತಕ್ಕಂತ ನಮ್ಮ ಗ್ರಾಮ ದೇವತೆಗಳು ಗ್ರಾಮ ದೇವತೆಗಳು ಈ ಪ್ರತಿಯೊಬ್ಬರು ಕೂಡ ಬಂದು ತನ್ನ ಮಗಳನ್ನು ಮಗನನ್ನು ಆಲೈಸಿ ಓಲೈಸಿ ಸ್ವಾಮಿನ ಆ ಈಗ ನಾವು ಮಗು ಹುಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ಮಗುನ ಹೆಂಗೆ ತಾಯಿ ಲಾಲನೆ ಪಾಲನೆ ಮಾಡ್ತಾರೋ ಆ ರೀತಿಯಾಗಿ ಎಲ್ಲ ತಾಯಿ ಮಗನ ಹತ್ರ ಬಂದ್ಬಿಟ್ಟು ಅವ್ರ ಲಾಲನೆ ಪಾಲನೆಯನ್ನ ಮಾಡ್ಬಿಟ್ಟು ಇದು ಮಾಡ್ತಾರೆ. ಅದನ್ನ ವಿಶೇಷವಾಗಿ ನಮ್ಮ ಚಿತ್ರದುರ್ಗದಲ್ಲಿ ನೋಡಬಹುದು. ಅದರಲ್ಲೂ ಕೂಡ ಗ್ರಾಮ ದೇವತೆಗಳು ಆ ಇವತ್ತು ವಿಶೇಷ ಅಲಂಕಾರದಲ್ಲಿ ಸ್ವಾಮಿಯ ಗಂಗೆ ಪೂಜೆಯನ್ನು ಮಾಡಿಕೊಂಡು ನವದುರ್ಗೆಯರು ನವದುರ್ಗೆಯರಲ್ಲಿ ಆಗಮಿಸಿ ಸ್ವಾಮಿಯನ ಮಗುವನ್ನ ಆಲೈಸಿ ಜಗನ್ಮಾತೆಯರು ಇವರೆಲ್ಲ ಈ ಜಗನ್ಮಾತೆಯರು ತನ್ನ ಮಕ್ಕ ಮಗುವನ್ನ ಲಾಲನೆ ಪಾಲನೆ ಮಾಡಿಬಿಟ್ಟು ಅವನ್ನ ಆಶೀರ್ವಾದ ಮಾಡಿ ಮತ್ತೆ ತಿರ್ಗಾ ಹದಿಮೂರನೇ ತಾರೀಕು ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ ನಡೆಯುತ್ತೆ. ಅವತ್ತಿನ ದಿವಸ ಸಹಸ್ರಾರು ಲಕ್ಷ ಸಂಖ್ಯೆಯಲ್ಲಿ ಲಕ್ಷ ಸಂಖ್ಯೆಯಲ್ಲಿ ಬಂದು ಸ್ವ ಲಕ್ಷ ಲಕ್ಷಾಂತರ ಜನ ನಮ್ಮ ಇಡೀ ಕರ್ನಾಟಕ ಕರ್ನಾಟಕ ಪೂರ್ತಿ ಜನ ಮೂಲೆ ಮೂಲೆಯಿಂದ ನಾಡಿನಾದ್ಯಂತ ಮೂಲೆ ಮೂಲೆಯಿಂದ ಬಂದು ಸ್ವಾಮಿ ಸ್ವಾಮಿಯವರ ಶೋಭಾಯಾತ್ರೆಯಲ್ಲಿ ಇದ್ ಮಾಡ್ತಾರೆ. ಆದಮೇಲೆ ಸ್ವಾಮಿಯವರ ವಿಸರ್ಜನೆ. ಇಂದು ಬಂದು ನವದುರ್ಗೆಯರಲ್ಲಿ ಆಗಮನ ಆಗಿದೆ. ನಾಳೆ ಬಂದು ಗಣಹೋಮ ಇರ್ತದೆ. ವಿಶೇಷವಾಗಿ ಹೋಮ ಕೈಂಕರ್ಯಾದಿಗಳು ಮುಗಿಸಿ ಪೂರ್ಣಾವತಿ ಆದ ಮೇಲೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಇದೇ ರೀತಿಯಾಗಿ ಆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ವ್ಯವಸ್ಥಿತವಾಗಿ ಇದನ್ನ ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಕೂಡ ದೇವರ ದರ್ಶನ ಆಗ್ಲಿ, ನಮ್ಮ ಸನಾತನ ಧರ್ಮವನ್ನು ಎತ್ತಿ ಹಿಡಿತಕ್ಕಂತ ಒಂದು ಒಂದು ಸಂಸ್ಥೆ ಅಂತ ಹೇಳ್ಬೋದು, ಒಂದು ಸಂಘ ಅಂತ ಹೇಳ್ಬೋದು. ಜನಾಹ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇನ್ನೂ ಒಂದು, ನೀವೀಗ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಆ ಒಂದೇನಂದ್ರೆ Rudresh kotenadu ಅಂತ ಹೇಳಿದ್ದಾರೆ. ಕೋಟೆನಾಡು ಅಂತಂದ್ರೆ ಕೋ ನಮ್ಮ ಚಿತ್ರದುರ್ಗಕ್ಕೆ ಒಂದು ಇನ್ನೊಂದು ಹೆಸರು ಕೋಟೆಯ ನಾಡು ಅಂದ್ರೆ ಈ ನಮ್ಮ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಕೋಟೆ ಯಾವುದು ಎಲ್ಲೂ ಕೂಡ ಇಲ್ಲ. ಏಳು ಸುತ್ತಿನ ಕೋಟೆ, ಒಂದು ಸುತ್ತಲ್ಲ, ಎರಡು ಸುತ್ತಲ್ಲ, ಕೆಲವು ಕಡೆ ಎಲ್ಲ ಒಂದೇ ಸುತ್ತಲ್ಲಿ ನೀವು ನೋಡಿದಿರ. ಇದು ಏಳು ಸುತ್ತು ಅಂದ್ರೆ ಇಡೀ ಚಿತ್ರದುರ್ಗವನ್ನೇ ಪೂರ್ತಿಯಾಗಿ ಆ ಇದಾಗ್ತಾ ಇದೆ.
ಇರಕ ಪಕ್ಕಕ್ಕೆ ಹೋಗ್ತೀನಿ. ಹ್ಮ್ ಹ್ಮ್ ಹಾ
ಆ ಅದೇ ರೀತಿಯಾಗಿ ಆ ಕೋಟೆ ನಾಡು ಅನ್ನೋದಕ್ಕೆ ಅವ್ರಿಗೆ ಅವ್ರ ಹೆಸರಿಗೆ ಒಳ್ಳೇದಾಗ್ಲಿ, ಅವ್ರಿಗೆಲ್ಲ ಅವ್ರ ಮನೆ ಸರ್ವೇ ಜನಾಹ ಸುಖಿನೋ ಭವಂತು. ನಾವು ಲೆಕ್ಕ ಇಡ್ಲಿಕ್ಕಾಗಲ್ಲ, ಪ್ರತಿ ವರ್ಷ ವರ್ಷಕ್ಕೂ ಕೂಡ ಹೆಚ್ಚಿಕೊಂಡು ಹೋಗ್ತಾ ಇದ್ದಾರೆ.
ಹಾ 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 ಹಾ
ಈಗ ನಮ್ಗೆ ಅಂಚನ ಏನಂತಂದ್ರೆ ಒಂದ್ ಎರಡ್ ಲಕ್ಷ, ಒಂದ್ ಮೂರ್ ಲಕ್ಷ, ಒಂದ್ ಈ ತರ ನಾವೊಂದ್ ಅಂಚನ ಹಾಕ್ಬೋದು ಈ ವರ್ಷಕ್ಕೆ.
ಹಾ ಹಾ ಹಾ
ಮುಂದಿನ ವರ್ಷ ಅಷ್ಟೇ ಬರ್ತಾರೆ, ಅದಕ್ಕಿನ್ನ ಜಾಸ್ತಿ ಬರ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾವುದಕ್ಕೂ ಕೂಡ ಇದು ಮಾಡೋದಿಲ್ಲ. ಅಂದ್ರೆ ನೀವು ಆ ಜನಸಾಗರವನ್ನು ನೋಡ್ಬಿಟ್ಟು ನಿಮ್ ಕಣ್ಣು ಇಡೀ ಚಿತ್ರದುರ್ಗದ ತುಂಬಾ ಜನಸಾಗರವೇ ಬರ್ತದೆ.
ಹ್ಮ್ ಹೌದು, ಕಲ್ಲು.
ಇದು ಯಾವ ದೇವ್ರ ಅಣ್ಣ? ಅಲ್ಲ ಹಾಕಿರ ಆದಿಶಕ್ತಿ.
ನಮಸ್ತೆ.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಯಾವ ಊರು?
ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ.
ಚಳ್ಳಕೆರೆಯಿಂದ ಬಂದಿರಾ?
ಇಲ್ಲಿ ಸರ್, ಇಲ್ಲಿ ತುಂಬಾ ಬಹಳ ಚೆನ್ನಾಗಿದೆ. ನಾವು ಗಣಪತಿ ಎಲ್ಲ ದೇವಸ್ಥಾನ ನೋಡೋ ಅನ್ನೋ ಒಂದು ಮನೋಭಾವನೆ ಇದೆ. ಬಹಳ ಸುಂದರವಾಗಿದೆ. ಇಲ್ಲಿ ಹಿಂದಿನ ಬೆಳವಣಿಗೆಗೂ ಈಗಿನ ಬೆಳವಣಿಗೆ ಬಹಳ ಬಹಳ ಚೆನ್ನಾಗಿದೆ. ಮತ್ತೆ ಮುಂದೆ ಮೆರವಣಿಗೆಯಲ್ಲಿ ಕೆಲವಾರು ಜನ ಸೇರುವಂತ ಜಾಗನ Dj ಅಂತ ಒಂದು ನಂಬ್ಕೊಂಡು ಇಲ್ಲಿ ಬರ್ತಾ ಇದ್ರು. ಅದಕ್ಕಿಂತ ಹೆಚ್ಚಿಗೆ ಒಂದು ಉತ್ಸಾಹದಲ್ಲಿ ಇಲ್ಲಿ ಜನ ಸೇರ್ಬೇಕು ಅಂತ ಕೇಳ್ಕೊಂತ ಇದೀನಿ. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ನಿಮ್ಗೆ ಖುಷಿ ಆಗೋ ರೀತಿಯಲ್ಲಿ ಇಲ್ಲಿ ಇರುತ್ತೆ ಅಂತ ನಾವು ಬಯಸ್ತಾ ಇದೀವಿ. ಇಲ್ಲೂ ಸಮೇತ ಬಹಳ ಸುಂದರವಾದ ಒಂದು ವಾತಾವರಣದಲ್ಲಿ ವಾತಾವರಣ ಇದೆ ನೋಡುವಂತದ್ದು. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ನೋಡೋ ನೋಡುವಂತದ್ದಿದೆ, ನೋಡಬಹುದು. ನಮಗಂತೂ ತುಂಬಾ ಸಂತೋಷ ಇದೆ ಸರ್. ಇಲ್ಲಿ ನಾಲ್ಕೂವರೆಯಿಂದನೇ ಇದೀವಿ. ಬಹಳ ಜನ ಸೇರ್ತಾ ಇದಾರೆ, ಸೇರಿದ್ದಾರೆ. ನಾವು ಅನ್ಕೊಂಡಿರ್ಲಿಲ್ಲ ಅಷ್ಟೇ ನಾಲ್ಕು ಗಂಟೆಗೆ ಸೇರ್ತಾರಂತ. ಇನ್ನು ಮೆರವಣಿಗೆ ಹೇಳ್ಬಾರ್ದು ಅಷ್ಟು ಜನ ಸೇರ್ತಾರಂತ ಹೇಳಿ ನಮ್ಮ ಭಾವನೆ ಇಟ್ಕೊಂಡಿದೀವಿ. ತುಂಬಾ ಧನ್ಯವಾದಗಳು.
ಈ ಹಿಂದೂ ಮಹಾಸಾಗರ ಗಣಪತಿ ಏನಿದೆಯೋ ಈ ಗಣಪತಿಗೆ ಇಲ್ಲಿ ಯೂನಿಫಾರ್ಮ್ ಅಲ್ಲಿ ಬಂದಿದ್ದಾರೆ. ಇವ್ರು ಯಾರು ಏನು ನಮ್ಗೆ ಗೊತ್ತಿಲ್ಲ, ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಮೇಡಮ್, ನೀವು ಯಾರು ಏನು ನಮ್ಗೆ ಏನು ಗೊತ್ತಿಲ್ಲ, ಯುನಿಕ್ ಆಗಿ ಚೆನ್ನಾಗಿ ಕಾಣ್ತಿದ್ದೀರಾ. ಸೊ ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಾವು ಜ್ಯೋತಿ ದೇವೇಂದ್ರಪ್ಪ ಅಂತ, ಮಕ್ಕರೇಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ನಾವು ಸಮೃದ್ಧಿ ಸಂಘ ಅಂತ ಇದೆ, ಇವರೇ ಅಧ್ಯಕ್ಷರು ನಮ್ಗೆ, ಸುನೀತಾ ಮಲ್ಲಿಕಾರ್ಜುನ್ ಅಂತ. ಹಂಗಾಗಿ ಅವರು ಒಂದು ಟೈಮ್ ಫಿಕ್ಸ್ ಮಾಡಿ ಒಂದು ಯೂನಿಫಾರ್ಮ್ ಹೇಳಿ ಹೇಳಿದ್ದಕ್ಕೆ ನಾವೆಲ್ಲ ಅವರಿಗೆ ರೆಸ್ಪಾನ್ಸ್ ಮಾಡಿದ್ದೀವಿ. ನೆಕ್ಸ್ಟ್
ಓಕೆ, ಮಾತಾಡಿ ಮೇಡಮ್. ನಿಮಗೆ
ಇವ್ರು ನನ್ನ ಫ್ರೆಂಡ್ ಶ್ರವಂತಿ ಅಂತ, ಶ್ರವಂತಿ, ಜ್ಯೋತಿ, ರಶ್ಮಿ, ಮಧು, ಮತ್ತೆ ರಂಜಿತಾ, ವಾಣಿ, ಲತಾ ಮತ್ತೆ ಜ್ಯೋತಿ, ಇನ್ನೂ ಫ್ರೆಂಡ್ಸ್ ಬರೋರಿದ್ದಾರೆ. ನಾನು ಸುನೀತಾ ಮಲ್ಲಿಕಾರ್ಜುನ್ ಅಂದ್ಬಿಟ್ಟು ಚಿತ್ರದುರ್ಗ ನಗರಸಭೆ ಅಧ್ಯಕ್ಷ ಆಗಿದ್ದೆ. ಈಗ ಒಂದು ಸಮೃದ್ಧಿ ಅಂತ ಹೇಳ್ಬಿಟ್ಟು ನಾವು ಒಂದು ಲಿಂಗಾಯತ ಒಂದು ಗ್ರೂಪ್ ಮಾಡ್ಕೊಂಡಿದ್ದೆ. ಅಲ್ಲಿಂದ ಬಂದಂತ ಎಲ್ಲ ಫ್ರೆಂಡ್ಸ್ಗಳು ಇವತ್ತು ಬರ್ಲಿಕ್ಕೆ ಕಾರಣ ಏನಂದ್ರೆ, ಇವತ್ತು ಎಲ್ಲಾ ದೇವಿಗಳು ಬಂದಿದ್ದಾವೆ. ಸುಮಾರು ದೇವಿಗಳು, ಹದಿಮೂರು ಹದಿನಾಲ್ಕು ದೇವಿಗಳು ಬಂದಿದ್ದಾವೆ. ಅದನ್ನ ನೋಡ್ಲಿಕ್ಕಾಗಿ ನಮ್ಮ ಗ್ರೂಪಿಂದ ಇನ್ನೂ ಬರೋರಿದ್ದಾರೆ. ಹಾಗಾಗಿ ಅದನ್ನ ನೋಡ್ಲಿಕ್ಕೆ ಬಂದಿದ್ದು. ಏಷ್ಯಾದಲ್ಲಿ ಸೆಕೆಂಡ್, ಅಂದ್ರೆ ಕರ್ನಾಟಕದಲ್ಲಿ ನಮ್ದೇ ಫಸ್ಟ್ ಇಷ್ಟು ದೊಡ್ಡ ಪ್ರೊಸೆಷನ್ ನಡೆಯೋದು.
ಆ ಹಿಂದುತ್ವನ ಜಾಗೃತಿ ಮೂಡಿಸುವಂತದ್ದಾಗಿರ್ಬೋದು, ಆ ಜನ ಸೇರೋದು, ಡೋಲ್ ಕುಣಿತ ಪ್ರತಿಯೊಂದು ಇರುತ್ತೆ. ಆ ರಿದಮ್ಗೆ ಡ್ಯಾನ್ಸ್ ಮಾಡ್ಲಿಕ್ಕೆ ಯೂಶಲಿ ನಾವೆಲ್ಲರೂ ನಾವು ಭಾಗವಹಿಸ್ತೀವಿ. ಅಲ್ಲಿ ಅಲ್ಲಿ ನಮ್ಮದೇ ಆದ ಹುಡುಗರು, ನಮ್ಮ ಚಿತ್ರದುರ್ಗ ಹುಡುಗರು ಮತ್ತು ಹೊರಗಡೆ ಹುಡುಗರು ನಮಗೊಂದು ಸರ್ಕಲ್ ಅಂತ ಮಾಡ್ಕೊಟ್ಬಿಟ್ಟು ನಮಗೆ ಒಳಗಡೆ ಡ್ಯಾನ್ಸ್ ಮಾಡ್ಲಿಕ್ಕೆಲ್ಲ ಅವಕಾಶ ಮಾಡ್ಕೊಡ್ತಾರೆ. ಇದುವರೆಗೂ ಒಂದು ಆಗ್ಲಿ ಅಹಿತಕರ ಘಟನೆ ನಡೆದೇ ಇಲ್ಲ.
ಹೌದು.
ಹಾಗಾಗಿ ಎಲ್ರೂ ಬನ್ನಿ, ನಮ್ ದುರ್ಗನ ನೋಡಿ, ನಮ್ಮ ಗಣೇಶನ ನೋಡಿ ಸಂಭ್ರಮಿಸಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಮ್ಮ ದುರ್ಗ ಈ ಶೋಭಾಯಾತ್ರೆ ದಿನ ದುರ್ಗ ಅಂತ ಹೇಳ್ಬಾರ್ದು, ಸ್ವರ್ಗ ಅಂತಾನೆ ಹೇಳ್ಬೋದು.
ಹೌದು.
ಅದು ಸ್ವರ್ಗ ನೋಡ್ದಂಗಾಗುತ್ತೆ ಆ ಶೋಭಾಯಾತ್ರೆ ದಿನ ಆ ನಮ್ಮ ದುರ್ಗವನ್ನ. ಅದಕ್ಕೆ ತುಂಬಾ ಖುಷಿ ಪಡಬೇಕು, ಖುಷಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕೇವಲ ಈ ನಮ್ಮೂರು ನಮ್ಮ ದುರ್ಗ ಅಂತ ಬರ ಕೇವಲ ದುರ್ಗದವರೇ ಬರಲ್ಲ, ಬೇರೆ ಕರ್ನಾಟಕವನ್ನು ಹೊರತುಪಡಿಸಿ ಇನ್ನು ಹೆಚ್ಚು ಹೊರ ರಾಜ್ಯದವರು ನೋಡುವ ರೀತಿಯಲ್ಲಿ ಈ ನಮ್ಮ ದುರ್ಗದ ಈ ಗಣೇಶ ಮೂರ್ತಿ ಇದೆ. ಮತ್ತೆ ಆ ಶೋಭಾಯಾತ್ರೆ ಸಮೇತ ಅಷ್ಟೇ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಹೇಳಿರೋ ಏನ್ ತಪ್ಪೇನಾಗೋದಿಲ್ಲ.
ನಾನು ಮಧು ಕೊಠಾರಿ ಅಂತ. ನಾನು ಜೈನ್ ತೇರಾಪಂತ್ ಮಹಿಳಾ ಮಂಡಲ್ ಉಪಾಧ್ಯಕ್ಷೆ. ಮತ್ತೆ ನಮ್ಮ ಸುನೀತಾ ನಾವೆಲ್ಲ ತುಂಬಾ ಕ್ಲೋಸ್ ಫ್ರೆಂಡ್ಸ್. ಕೋ ಇನ್ಸಿಡೆನ್ಸ್ ಇವತ್ತು ಆಕ್ಚುಲಿ ನಾವು ಮೀಟ್ ಆಗಿದ್ದು. ಸೊ ತುಂಬಾ ಖುಷಿ ಆಯ್ತು. ಮತ್ತೆ ಎಲ್ಲ ನಾವೆಲ್ಲ ರೆಡ್ ಅಂಡ್ ವೈಟ್ ಅಲ್ಲಿ ಆ, ಇದೀವಿ. ಒಂಥರ ಏನೋ ಒಂಥರ ನಮಗೆ ಒಂಥರ ಫೆಸ್ಟಿವಲ್ ತರ ಅನ್ನಿಸ್ತಾ ಇದೆ. ಸೊ ತುಂಬಾ ಹೆಮ್ಮೆ ಆಗುತ್ತೆ ನಾವು ಚಿತ್ರದುರ್ಗದಲ್ಲಿ ಇದೀವಿ ಅಂತ. We are proud to be here and witness this wonderful moment. So ನಾವೆಲ್ಲ ಫ್ರೆಂಡ್ಸ್ ಬಂದಿದೀವಿ. Thank you so much for giving this opportunity. ಈ ನಮ್ಮ ಚಾನೆಲ್ನ Rudresh kotenadu ಅವರು ನಡೆಸ್ಕೊಡ್ತಾ ಇದ್ದಾರೆ. ಅವರು ಚಿತ್ರದುರ್ಗದಿಂದಾನೆ ಅಂತ ಹೇಳ್ತಾ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಸೂಪರ್ ವಿಡಿಯೋಸ್ ಎಲ್ಲ ಎಡಿಟ್ ಮಾಡ್ಬಿಟ್ಟು ಆ, ನಮ್ಮ ಚಿತ್ರದುರ್ಗದ ಬಗ್ಗೆ ಹಾಕ್ತಾ ಇರ್ತಾರೆ, ಪೋಸ್ಟ್ ಮಾಡ್ತಾ ಇರ್ತಾರೆ. ರೀಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಇವ್ರದೆಲ್ಲ ಬರ್ತಾ ಇರುತ್ತೆ. ಸೊ ಎಲ್ಲರೂ ಇವ್ರ ಚಾನೆಲ್ ಅನ್ನ ನೋಡ್ಬಿಟ್ಟು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಚಿತ್ರದುರ್ಗಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ. So thank you so much everyone, and keep watching this channel.
Thank you.
Thank you.
Thank you ma'am.
ನನ್ನ ಹೆಸರು ಶೋಭಾ ಅಂತ ಹೇಳ್ಬಿಟ್ಟು, ನಾನು ಚಿತ್ರದುರ್ಗದವರು. ನಮ್ಮ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಬಹಳ ವರ್ಷದಿಂದ ತುಂಬಾ ಫೇಮಸ್ ಆಗಿ ನಡ್ಕೊಂಡ್ ಬಂದಿದೆ. ಏಷ್ಯಾದಲ್ಲೇ ಎರಡನೇ ಸ್ಥಾನವನ್ನ ಪಡೆದಿದೆ. ಅದನ್ನು ನಾವು ದುರ್ಗದವರಾಗಿ ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂತ ವಿಷಯ. ನಾಳೆ ಎಲ್ಲರೂ ಸೇರಿ ಒಂದು ಆ ಹಿಂದೂ ಪರ ಇದನ್ನ ನಡೆಸ್ತಾ ಇದ್ದಾರೆ, ಯಾತ್ರೆ ನಡೆಸ್ತಾ ಇದ್ದಾರೆ. ಎಲ್ರು ಅದಕ್ಕೆ ಭಾಗವಹಿಸಿ ಆ ಈ ಶೋಭಾ ಯಾತ್ರೆನ ತುಂ ಶೋಭಾ ಯಾತ್ರೆನೂ ನಡೀತಾ ಇದೆ. ಅದಕ್ಕಿಂತ ಮುಂಚೆ ನಮ್ಮ ಹಿಂದೂ ಆ ಪರಿಷತ್ತಿಂದ ಒಂದು ರ್ಯಾಲಿ ನಡೀತಾ ಇದೆ. ನಾಳೆ ಒಂದು ರ್ಯಾಲಿ ನಡೀತಾ ಇದೆ. ಆ ರ್ಯಾಲಿಗೆ ಎಲ್ರು ಭಾಗವಹಿಸಿ ಅಂತ ಈ ಮೂಲಕ ನಾವು ಕೇಳ್ಕೊಂತೀವಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಮಾಡ್ತಕ್ಕಂತ ಈ ಗಣಪತಿ, ಈ ಚಿತ್ರದುರ್ಗದ ಗಣಪತಿ ಸಂ ಸಂಸ್ಥಾನದಲ್ಲಿದ್ದಾರೆ. ಇಲ್ಲಿ ಮಾತಾಡೋಣ ಬರ್ರಿ. ಏನವ ನಿನ್ನ ಹೆಸರು?
ತಿಪ್ಪಮ್ಮ.
ಯಾವ ಊರಿಂದ ಬಂದಿಯಾ?
ಹೊಟ್ಟೆಪ್ಪನಹಳ್ಳಿ.
ಎಲ್ಲಿ ಗಣಪತಿ ನೋಡಕ್ಕೆ ಬಂದಿಯಾ, ಬೇರೆ ಕೆಲ್ಸಕ್ಕೆ ಬಂದಿಲ್ಲಿ ಬಂದಿಯಾ?
ಗಣಪತಿ ನೋಡಿ.
ಗಣಪತಿ ನೋಡಕ್ಕೆ ಬಂದಿರಾ ಅಂದ್ರೆ ಬಹಳ ಭಕ್ತಿ ಭಾವ ನಮ್ಮ ಈ ಗಣಪತಿ ಮೇಲೆ. ಆ ಗಣಪತಿ ಬಿಡ್ತಾರಲ್ಲ ಅವತ್ ಬರ್ತೀಯ ಹಂಗೆ?
ಬರ್ತೀವಿ.
ಬರ್ತೀಯ? ಆ ನೀನು ಬರ್ಬೇಕು, ನಿನ್ ಜೊತೆ ಇನ್ನೊಂದ್ ನೂರ್ ಜನ ಕರ್ಕೊಂಡು ಬರ್ಬೇಕು.
ಆಯ್ತು, ಬರ್ತೀವಿ.
ಆ ಈ ಸತಿ ಡಿ ಜೆ ಎಲ್ಲ ನಿನ್ ಕಾಲದ್ ಇರೋದು, ನಿನ್ ಕಾಲದ್ ಕಣವ.
ಡಿಜೆ ನಮ್ಗೆ.
ಆ ಡೊಳ್ಳು ಕುಣಿತ, ವೀರಗಾಸೆ, ಆ ಆಮೇಲೆ ಇದ್ರ ಕುಣಿತ ಬಹಳ ಇದಾವೆ, ಕೋಲು ಕೋಲಾಟ ಈ ತರದವ್ ಇದಾವೆ, ನಿನ್ ಕಾಲದವ್ ಇದಾವೆ. ಇನ್ನು ಕ್ರೇಜ್ ಹೆಚ್ಚಾಗ್ಬೇಕು, ನಿನ್ನ ಹೆಸರು ನಾವು ಇನ್ನೊಂದ್ ಐವತ್ತು ಹಾಕೊಂಡ್ ಬರ್ಬೇಕು ನೀನು. ಆ ಸರಿನಲ್ಲ ಅಮ್ಮ?
ಆಯ್ತು.
ಆ ಹೂವಿನ ವ್ಯಾಪಾರ ಹೇಗಾಗ್ತಿದೆ ಕೇಳೋಣ, ಯಾಕೆಂದ್ರೆ ಗಣಪತಿ ಆಶೀರ್ವಾದ ಈ ಒಮ್ಮಗೂ ಕೂಡ ತಲುಪಿದೆಯಾ ಏನು ಅಂತ ಕೇಳೋಣ. ಏನಮ್ಮ ಹೆಂಗಿದೆ ವ್ಯಾಪಾರ?
ಇಲ್ಲ ಸರ್, ಬಹಳ ಚೆನ್ನಾಗ್ ಆಗ್ತಾ ಇದೆ.
ನಿಮ್ ಹೆಸರು?
ನನ್ನ ಹೆಸರು ಮಂಜುಳಾ ಅಂತ.
ಯಾವ ಊರು?
ನಮ್ದು ಇದೇ ಊರು ಸರ್, ಚಿತ್ರದುರ್ಗನೇ ನಮ್ದು.
ಓಕೆ.
ಚೆನ್ನಾಗ್ ಆಗ್ತಾ ಇದೆ.
ಹ್ಮ್
ನ- ಸುತ್ತಮುತ್ತ ಹಳ್ಳಿಯವರು ಎಲ್ಲ ಊರಿಂದ ಪ್ರತಿಯೊಬ್ರು ಎಲ್ಲ ಬರ್ತಾ ಇದ್ದಾರೆ.
ಹಾ ಹಾ
ಬಹಳ ರಶ್ ಇದೆ. ಈಗ ಹೆಚ್ಚು ಕಮ್ಮಿ ಒಂದ್ ವಾರದಿಂದ ರಶ್ ಇದೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ಸರ್, ವ್ಯಾಪಾರನೂ ಚೆನ್ನಾಗಿದೆ ನಮ್ಗೆ.
ಹೆಂಗ ಗಣಪತಿ ಕಾಲದಲ್ಲಿ ಒಂದು ತಿಂಗಳು ನಿನ್ನ ತುಂಬಾ ಅವನ ಆಶೀರ್ವಾದ ನಿಮ್ ಮೇಲೆ ಇದೆ ಅಂತ ಅನ್ಕೊಂಡಿನಿ.
ಹೌದೌದು ಸರ್, ವರ್ಷದಲ್ಲಿ ದುಡಿಯೋದು ಒಂದೇ ತಿಂಗಳಲ್ಲಿ ದುಡಿತೀವಿ, ಪರವಾಗಿಲ್ಲ ಸರ್, ಎಲ್ಲ ಅನುಕೂಲವಾಗಿ ಚೆನ್ನಾಗೈತೆ.
ಅವಾಗಂತೂ ತುಂಬ ಹಾ ಹಾ ಹಾ
ಒಟ್ಟು ಗಣಪತಿ ಆಶೀರ್ವಾದ ನಮ್ ಚಿತ್ರದುರ್ಗಕ್ಕೆ ಚೆನ್ನಾಗಿರ್ಲಿ ಸರ್. ಇನ್ನ
ಹೌದಾ? ಈ Shobha Yatre ತುಂಬಾ ಚೆನ್ನಾಗ್ ನಡೆಯುತ್ತೆ. ಈ ಸತಿ ಡಿಜೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಸೂಪರ್ ಇದೆ ಸರ್.
ಡಿಜೆ ಇಲ್ಲ ಅಂದ್ರೆ ಜನ ಇನ್ನೂ ಚೆನ್ನಾಗ್ ಸೇರುತ್ತಲ್ಲ.
ಇನ್ನೂ ಸೇರ್ತಾರೆ ಸರ್, ಸಿಕ್ಕಾಪಟ್ಟೆ ಸೇರ್ತಾರೆ.
ಹಾ
ನೋಡಕ್ ಯಾರು ಕಣ್ ಸಾಲ್ ಸರ್ ನಮ್ಮೂರ್ದು.
ಹಾ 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 ಓಕೆ ಅಮ್ಮ, ಓಕೆ ಅಮ್ಮ, thank you.
Okay sir, ಆಯ್ತು, thank you sir.
ನಿಮ್ ಕಡೆಯಿಂದ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ನಮ್ಮ ಗಣೇಶ ಹಬ್ಬ.
ನಿಮ್ಮ ಹೆಸರು ಅಮ್ಮ?
ನಮ್ಮ ಹೆಸರು ಅಮೃತ ಅಂತ.
ಯಾವ ಊರು?
ನಮ್ದು ಆಕ್ಚುಲಿ ಹೇಳ್ಬೇಕಾದ್ರೆ ಚಿತ್ರದುರ್ಗನೇ, ಗಂಡನ ಮನೆ ತುಮಕೂರು.
ಓಕೆ. ಹಾ ಹಾ ಸರ್ ಸರ್ ಹೆಸರು?
ನಾವು ವರ್ಷ ವರ್ಷನೂ ಬರ್ತಾ ಇರ್ತೀವಿ. ಅವ್ರ ಹೆಸರು ಹೇಳ್ರಿ.
ಹಾಯ್ ಸರ್, ನನ್ನ ಹೆಸರು ನವೀನ್ ಅಂತ ಹೇಳ್ಬಿಟ್ಟು.
ಹಾ okay ಓಕೆ ಓಕೆ
proper ನಂದು ಆಕ್ಚುಲಿ ತುಮಕೂರು. ಮದ್ವೆ ಆಗಿರೋದು ಬಂದು ದುರ್ಗ. ರೀಸೆಂಟ್ ಒಂದು ಸೆವೆನ್ ಇಯರ್ಸ್ ಆಯ್ತು ಮದ್ವೆ ಆಗಿ.
ಓಕೆ
ಸೆವೆನ್ ಇಯರ್ಸ್ ಅಂತ ಡೆಫಿನೆಟ್ ಆಗಿ ಮಿಸ್ ಮಾಡಲ್ಲ. ನಮ್ಮ ಫ್ಯಾಮಿಲಿ ಎಲ್ಲ ಬರ್ತೀವಿ ಗಣಪತಿ ನೋಡಕ್ಕೆ.
ಓಕೆ ಏನ್ ಅನ್ಸುತ್ತೆ ಸರ್?
ಸರ್, ಬಹಳ ವಿಜೃಂಭಣೆ ಆಗಿದೆ. ಹದಿನೆಂಟು ವರ್ಷದ ಗಣಪತಿ ನೋಡ್ತಾ ಇರೋದು ಈಗ. ಆ ಬೇರೆ ಕಡೆ ನಾನು ತುಮಕೂರೆಲ್ಲ ನೋಡ್ತಾ ಇದ್ದೆ ರೀಸೆಂಟ್ ಆಗೆಲ್ಲ Hindu Mahaganapathi. Proper Tumakuru sir actually.
Okay
ಮದ್ವೆ ಆಗಿರೋದು ಬಂದು ಇಲ್ಲೇ ಚಿತ್ರದುರ್ಗ. ಸೆವೆನ್ ಇಯರ್ಸ್ ಆಯ್ತು. ಸೊ ಸೆವೆನ್ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ವರ್ಷ ಒಂದ್ ವರ್ಷನೂ ಬಿಡಲ್ಲ.
ಓಕೆ
ಫ್ಯಾಮಿಲಿ ಎಲ್ಲ ಬರ್ತೀವಿ ಹಿಂದೂ ಮಹಾಗಣಪತಿ ಬಿಡ್ಬೇಕಾರೆ. ಆ ನಾಲ್ಕ್ ಲಕ್ಷ ಜನ ಮೇಲ್ ಸೇರ್ತಾರಲ್ಲ, ಅದು ನೋಡಕ್ಕೆ ಬಹಳ ಚೆನ್ನಾಗಿರುತ್ತೆ. ಪ್ಲಸ್ ಆ ಡಿ ಜೆ ಮತ್ತೆ ದೇವ್ರ ಹೊರಡೋದ್ ಮಾತ್ರ ಬಹಳ ಅಂದ್ರೆ ಬಹಳ ಚೆನ್ನಾಗಿರುತ್ತೆ. ತುಂಬಾ ಖುಷಿ ಇದೆ. ಎಲ್ಲ ಒಂದ್ಸಲ ವಿಸಿಟ್ ಮಾಡಿ. ಇನ್ನೇನ ತರ್ಟೀನ್ತ್ ಬಿಡ್ತಾ ಇದಾರೆ ಅನ್ಸುತ್ತೆ. ಎಲ್ಲ ಒಂದ್ಸಲ ಬಂದ್ ವಿಸಿಟ್ ಮಾಡಿ, ಬಹಳ ಚೆನ್ನಾಗಿದೆ. ತುಂಬಾ ಎಂಜಾಯ್ ಮಾಡ್ತೀರಾ.
Okay sir.
Thank you.
ಎಲ್ಲ ಬನ್ನಿ ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ.
ಹಾ
ಬಂದು ಎಲ್ಲ ಗಣೇಶನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿ.
ಓಕೆ.
ಆ, ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ, ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.